Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವತ್ತು amruthadhaare ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದಲ್ಲಿ ಇಲ್ಲಿ ಶಕುಂತಲಾ ಅವರು ಲಕ್ಷ್ಮೀಕಾಂತ್ ಜೊತೆ ಮಾತಾಡ್ತಿರ್ತಾರೆ. ಆಗ ಅಲ್ಲಿ ಅಣ್ಣ ಅವಳು ನಮಗೆ ಏನೂ ಮಾಡಲ್ಲ, ಸುಮ್ಮನೆ ಮನೆಯಲ್ಲಿ ಮಾವಿನಕಾಯಿ ತಿನ್ಕೊಂಡು ಕೂತಿರ್ತಾಳೆ ಅಂತ ಅಲ್ವಾ ಅಣ್ಣ ನೀವು ಹೇಳಿದ್ದು. ಈಗ ನೋಡಿ ಯಾರಿಗೂ ಗೊತ್ತಾಗದೆ ಗುಟ್ಟಾಗಿ ಏನೇನೋ ಮಾಡ್ತಿದ್ದಾಳೆ, ಏನೋ ಕಂಡುಹಿಡಿಯೋಕ್ಕೆ ಹೊರಟಿದ್ದಾಳೆ ಅಂತ ಇಲ್ಲಿ ಶಕುಂತಲಾ ಅವರು ಲಕ್ಷ್ಮೀಕಾಂತನ್ಗೆ ಹೇಳ್ತಿರ್ತಾರೆ. ಆಗ ಇಲ್ಲಿ ಸಿಸ್ಟರ್ ಅವಳು ಪ್ರೆಗ್ನೆಂಟ್ ಆದಮೇಲೆ ಸುಮ್ಮನೆ ಮನೇಲಿ ಕೂತ್ಕೊಂಡು ಆರಾಮಾಗಿ ಇರೋದು ಬಿಟ್ಟು ಇವಳಿಗೆ ಯಾಕೆ ಬೇಕಿತ್ತು, ಇನ್ನೂ ನಮ್ಮ ಕತೆ ಮುಗೀತು ಸಿಸ್ಟರ್, ಇನ್ನು ನಮಗೆ ಕೈಗೆ ಒಂದು ಚೊಂಬು ಗತಿ. ಒಂದು ವೇಳೆ ಭೂಮಿಗೆ ನಮ್ಮ ವಿಷಯ ಎಲ್ಲ ಗೊತ್ತಾಗಿ ಅವಳೇನಾದರೂ ಹೋಗಿ ಗೌತಮ್ಗೆ ಹೇಳಿಬಿಟ್ರೆ ಏನು ಮಾಡೋದು ಸಿಸ್ಟರ್ ಅಂತ ಹೇಳಿ ಇಲ್ಲಿ ಲಕ್ಷ್ಮೀಕಾಂತ್ ಅವರು ಶಕುಂತಲಾ ಅವರಿಗೆ ಹೇಳ್ತಿರ್ತಾರೆ. ಇಲ್ಲಿ ಅಣ್ಣ ಇದನ್ನು ಹೇಗೆ ಬಿಟ್ ಹೀಗೆ ಬಿಟ್ಟರೆ ನಿಜವಾಗ್ಲೂ ನಮಗೆ ಈ ಮನೇಲಿ ಉಳಿಗಾಲ ಇಲ್ಲ, ಈಗ ನಾವು ಏನಾದರೂ ಮಾಡಬೇಕು ಅಣ್ಣ. ಇಷ್ಟು ದಿನ ನಮ್ಮ ಪ್ಲಾನ್ ಎಲ್ಲ ಉಲ್ಟಾ ಆಗಿತ್ತು, ಆದರೆ ಈ ದಿನ ಈ ಸಲ ಮಾಡೋ ಪ್ಲಾನ್ ಯಾವುದು ಕಾರಣ ಯಾವುದೇ ಕಾರಣಕ್ಕೂ ಫ್ಲಾಪ್ ಆಗಬಾರ್ದು. ಈಗ ಮಾಡೋ ಪ್ಲಾನ್ ವರ್ಕ್ ಆಗಲೇಬೇಕು. ಈಗ ಪ್ಲಾನಿಂದ ಆ ಪ್ಲ್ಯಾನ್ ಇಂದಾಗಿ ಭೂಮಿಗೆ ಒಂದು ಅಪಾಯ ಆಗಲೇಬೇಕು ಅಣ್ಣ, ಇಲ್ಲ ಅಂದರೆ ನಮಗಂತೂ ಈ ಚೊಂಬಿಗಿಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಕೂಡ ಲಕ್ಷ್ಮೀಕಾಂತನ್ಗೆ ಹೇಳ್ತಾರೆ. ಆ ಕಡೆ ಗೌತಮ್ ಅವರು ಮನೇಲಿ ಮನೆಗೆ ಬರ್ತಾರೆ. ಗೌತಮ್ ಅವರು ಹಾಗೆ ಅಲ್ಲಿಗೆ ಭೂಮಿ ಕೂಡ ಬರ್ತಾರೆ. ಅಲ್ಲಿ ಅಲ್ಲ ಭೂಮಿಯವರೇ, ನಿಮಗೆ ಸಲ ಹೇಳಿದ್ದೀನಿ, ಸುಮ್ಮನೆ ಮನೇಲಿ ಇರಬೇಕಲ್ವ, ನೀವು ಎಲ್ಲಿಗೆ ಹೋಗಬೇಡಿ ಅಂತ ಹೇಳಿ ನಿಮಗೆ ಎಷ್ಟು ಸಲ ಹೇಳೋದು ಭೂಮಿಯವರೇ ಅಂತ ಇಲ್ಲಿ ಗೌತಮ್ ಅವರು ಭೂಮಿಗೆ ಹೇಳ್ತಿರ್ತಾರೆ. ಇಲ್ಲಿ ಭೂಮಿಯವರು ಗೌತಮ್ ಅವರೇ ಸಾರಿ ಸಾರಿ ಅಂತ ಹೇಳಿ ಇಲ್ಲಿ ಭೂಮಿಯವರು ಕ್ಷಮೆ ಕೇಳ್ತಿರ್ತಾರೆ. ಮತ್ತೆ ಮಾತೆ ಇದು ಇದೆ ಇದೊಂದು ಸರಿ ಕೇಳ್ತಿ ಕೇಳ್ತಿದ್ದೀನಿ ಅಷ್ಟೇ, ನೀವು ಈಗ ನೀವು ಪ್ರೆಗ್ನೆಂಟ್ ಆಗಿರೋದ್ರಿಂದ ನಾನು ಹೇಳ್ತಾ ಇರೋದು ರೆಸ್ಟ್ ಮಾಡಬೇಕಲ್ವಾ, ಅದಕ್ಕೆ ವಿಷಯನ ನೀವು ಅರ್ಥ ಮಾಡ್ಕೊಳ್ಳಿ ಭೂಮಿಯವರೇ ಅಂತ ಹೇಳಿ ಇಲ್ಲಿ ಗೌತಮ್ ಅವರು ಭೂಮಿಗೆ ಕೇಳ್ತಾ ಹೇಳ್ತಾರೆ. ಗೌತಮ್ ಅವರು ದಯವಿಟ್ಟು ಒಂದು ಸಲ ಸಲ ಕ್ಷಮಿಸ್ಬಿಡಿ ಅಂತ ಹೇಳಿ ಇಲ್ಲಿ ಭೂಮಿಯವರು ಗೌತಮ್ ಅವ್ರಿಗೆ ಹೇಳ್ತಾರೆ. ಸಾರಿ ಗೌತಮ್ ಅಂತ ಹೇಳಿ ಮತ್ತೆ ಭೂಮಿಯವರು ಹೇಳಿದಾಗ ಸರಿ ಸರಿ ಹೇಳಿದ್ದೇನೋ ಪದೇ ಪದೇ ಹೇಳಬೇಡಿ, ಹೋಗಿ ರೆಸ್ಟ್ ಮಾಡಿ ಅಂತ ಹೇಳಿ ಈಗ ಗೌತಮ್ ಅವರು ಹೇಳ್ತಾರೆ. ಆಮೇಲೆ ಇಲ್ಲಿ ಗೌತಮ್ ಅವರು ಆ ಕಡೆ ಹೊರಟೋಗ್ತಾರೆ. ಇಲ್ಲಿ ಭೂಮಿ ಅವರಿಗೆ ಮತ್ತೆ ಸೃಜನ್ ಕಾಲ್ ಮಾಡ್ತಾರೆ. ಆಗ ಭೂಮಿಯವರು ಮಾತಾಡಬೇಕು ಅಂತ ಹೇಳಿ ಮನೆ ಹೊರಗಡೆ ಹೋಗ್ತಾರೆ. ಇಲ್ಲಿ ಭೂಮಿಯವರು ಆಚೆ ಹೋಗ್ತಿದ್ದಂಗೆ ಅಲ್ಲಿ ಸೃಜನ್ ಅವರು ಬಂದಿರ್ತಾರೆ. ಮೇಡಮ್ ಪ್ರೂಫ್ ಸಿಕ್ಕಿದೆ, ಆದರೆ ಪೂರ್ತಿ ಪ್ರೂಫ್ ಸಿಕ್ಕಿಲ್ಲ, ಅರ್ಧ ಪ್ರೂಫ್ ಸಿಕ್ಕಿದೆ ಅಂತ ಹೇಳ್ತಿರ್ತಾರೆ. ಪೂರ್ತಿ ಪ್ರೂಫ್ ಸಿಗಬೇಕು ಅಂತ ಹೇಳಿದ್ರೆ ಇನ್ನು ಏನು ಇನ್ನೂ ಒಂದು ಮೂರು ನಾಲ್ಕು ದಿನ ವೇಟ್ ಮಾಡಬೇಕು ಅಂತ ಇಲ್ಲಿ ಸೃಜನ್ ಅವರು ಭೂಮಿಗೆ ಹೇಳ್ತಾರೆ. ಆಯಿತು ಸರಿ, ವಿಡಿಯೋ ತೋರಿಸಿ ಅಂತ ಇಲ್ಲಿ ಭೂಮಿ ಅವರು ಕೇಳ್ತಾರೆ. ಮೇಡಮ್ ಇದರಿಂದ ಯಾರ ಯಾರಿದ್ದಾರೆ ಅಂತ ಗೊತ್ತಾಯಿತು, ಹಾಗಂದರೆ ಸರಿ ಸರ್ದಿಂದ ಯಾರೋ ಮೈಕ್ ಇಟ್ಟಿದ್ರು ಅಂತ ಅವ ಅವ್ರ ಬಗ್ಗೆ ವಿಷಯ ಗೊತ್ತಾಯಿತು. ಇದರಿಂದ ಒಬ್ಬಳು ಹೆಂಗ್ಸ್ ಇದ್ದಾಳೆ ಮೇಡಮ್, ಆದರೆ ಆ ಹೆಂಗ್ಸ್ ಹೆಸರೇನು ಅಥವಾ ಅವ್ರು ಯಾರು ಅಂತ ಗೊತ್ತಾಗ್ತಿಲ್ಲ ಮೇಡಮ್. ಒಟ್ಟಿನಲ್ಲಿ ಈ ಪ್ಲ್ಯಾನ್ ಮಾಡಿರೋದು ಒಂದು ಹೆಂಗ್ಸ್ ಅಂತ ಹೇಳಿ ಇಲ್ಲಿ ಸೃಜನ್ ಅವರು ಭೂಮಿಗೆ ಹೇಳ್ತಾರೆ. ಒಂದು ಹೆಂಗ್ಸ್ ಮಾಡಿರೋದು ಅಂದರೆ ಯಾರು ಮಾಡ್ತಿರ್ಬೋದು ಹೆಂಗ್ಸ್ ಅಂತ ಹೇಳಿ ಇಲ್ಲಿ ಭೂಮಿಯವರು ಅವರಿಗೆ ಅಂತ ತುಂಬಾ ಶಾಕ್ ಆಗುತ್ತೆ. ಆಗ ಹೌದು ಮೇಡಮ್, ಇದನ್ನೆಲ್ಲ ಮಾಡಿಸಿರೋದೇ ಒಂದು ಹೆಂಗಸು ಅಂತೆ ಅಂತ ಹೆಂಗಸು ಯಾರು ಅಂತ ಬೇಕಾದರೆ ಇನ್ನೂ ನಾಲ್ಕು ಅವರಲ್ಲಿ ಗೊತ್ತಾಗುತ್ತೆ ಮೇಡಮ್, ಆಗ ನಾವು ಆ ಹೆಂಗ್ಸ್ ಯಾರು ಅಂತ ಕರೆಕ್ಟಾಗಿ ಕಂಡುಹಿಡಿಬೋದು ಅಂತ ಹೇಳಿ ಇಲ್ಲಿ ಸೃಜನ್ ಅವರು ಹೇಳ್ತಾರೆ. ಇಲ್ಲಿ ಭೂಮಿಯವರು ಮಾತ್ರ ಸೃಜನ್ ಮಾತನ್ನು ಕೇಳಿ ಯಾರಿ ಯಾರಿರ್ಬೋದು ಅಂತ ಹೇಳಿ ಇದನ್ನು ಕಂಡರೆ ಕಂಡ್ರೆ ಆಗದೆ ಇರೋರು ಯಾರಿದ್ದಾರೆ, ಇಷ್ಟೊಂದು ಅಪಾಯ ಮಾಡೋರು ಯಾರಿದ್ದಾರೆ ಅಂತ ಹೇಳಿ ಥಿಂಕ್ ಮಾಡ್ತಿರ್ಬೇಕಾದ್ರೆ ಅನ್ಕೋತಿರ್ತಾರೆ ಯಾರು ಅಂತ ಹೇಳಿ ಇಲ್ಲಿ ಭೂಮಿ ಅವರು ತುಂಬಾ ಯೋಚನೆ ಮಾಡ್ತಿರ್ತಾರೆ. ಇವರಿಬ್ಬರು ಮಾತಾಡ್ತಿರೋದನ್ನ ಇಲ್ಲಿ ಶಕುಂತಲಾ ಅವರು ಕದ್ದು ಮುಚ್ಚಿ ನೋಡ್ತಿರ್ತಾರೆ. ಆ ಕಡೆ ಶಕುಂತಲಾ ಅವರಿಗಂತೂ ಟೆನ್ಷನ್ ಸ್ಟಾರ್ಟ್ ಆಗಿರುತ್ತೆ. ಇವಳು ಏನು ಕಿತಾಪತಿ ಮಾಡ್ತಿದ್ದಾಳೋ ಅದು ಅವನ ಜೊತೆ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ತುಂಬಾ ಟೆನ್ಷನ್ ಮಾಡ್ಕೊ ಟೆನ್ಷನ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ಶಕುಂತಲಾ ಅವರು ಟೆನ್ಷನ್ ಮಾಡಿಕೊಂಡು ಲಕ್ಷ್ಮೀಕಾಂತ್ ಹತ್ರ ಬರ್ತಾರೆ. ಅಣ್ಣ, ಭೂಮಿ ಡ್ರೈವರ್ ಹತ್ರ ಏನೋ ಮಾತಾಡ್ತಿದ್ಲು, ಮೋಸ್ಟ್ಲಿ ಸರ್ದಿಂದ ಮೈಕ್ ಇಟ್ಟಿರೋದು ನಾವೇ ಅಂತ ಏನಾದರೂ ವಿಷಯ ಗೊತ್ತಾಯ್ತಾ, ಅವ್ರ ಬಗ್ಗೆ ಏನಾದರೂ ಮಾತಾಡ್ತಿರ್ಬೋದಾ ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಲಕ್ಷ್ಮೀಕಾಂತನ್ಗೆ ಹೇಳ್ತಾರೆ. ಅಯ್ಯೋ ಸಿಸ್ಟರ್, ಏನಾಗುತ್ತೆ ಸಿಸ್ಟರ್, ಈ ಭೂಮಿ ನೋಡಿದ್ರೆ ಸುಮ್ಮನೆ ಮನೆಯಲ್ಲಿ ತ ತೆಪ್ಪಗೆ ಬಿದ್ದಿರ್ತಾಳೆ ಅಂದ್ಕೊಂಡ್ರೆ ಈ ಥರ ಎಲ್ಲ ಇನ್ವೆಸ್ಟಿಗೇಷನ್ಸ್ ಮಾಡ್ತಿದ್ದಾಳೆ, ಹಾಗಾದರೆ ನಮಗೆ ಚೊಂಬೆ ಗತಿ ಅಂತ ಹೇಳಿ ಇಲ್ಲಿ ಲಕ್ಷ್ಮೀಕಾಂತ್ ಅವರು ಹೇಳ್ತಿರ್ಬೇಕಾದ್ರೆ ಆ ಕಡೆ ಶಕುಂತಲಾ ಅವರು ಮಾತ್ರ, ಇಲ್ಲ ಅಣ್ಣ, ನಾವು ಈ ಥರ ಆಗೋದಕ್ಕೆ ಬಿಡಬಾರ್ದು, ಇವಳಿಗೆ ಏನಾದರೂ ಒಂದು ಪ್ಲಾನ್ ಮಾಡಿ ಅಪಾಯ ಮಾಡಲೇಬೇಕು ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ಹೇಳ್ತಾರೆ. ಈ ಮಾತನ್ನು ಈ ಫು ಆ ಫುಟೇಜ್ ಏನಾದರೂ ಇವಳಿಗೆ ಸಿಕ್ಬಿಟ್ರೆ ನಾವೇ ಸರ ಕೊಟ್ಟಿದ್ದು, ಸರದಿಂದ ಮೈಕ್ it ನಾವೇ ಇಟ್ಟಿದ್ದು ಅಂತ ಇವಳಿಗೆ ಗೊತ್ತಾಗ್ಬಿಡುತ್ತೆ ಅಣ್ಣ. ಈಗ ಅವಳು ಒಂದು ಗೌತಮ್ಗೆ ಹೇಳೇ ಹೇಳ್ತಾಳೆ, ಆವಾಗ ನಮ್ಮ ಕತೆ ಮುಗೀತು ಅಂತ ಹೇಳಿ ಇಲ್ಲಿ ಶಕುಂತಲಾ ಅವರು ತುಂಬಾ ಟೆನ್ಷನ್ ಮಾಡ್ಕೋತಿರ್ತಾರೆ. ಆ ಕಡೆ ಭೂಮಿ ಅವರು ಸೃಜನ್ ಅವರ ಜೊತೆ ಕಾರಲ್ಲಿ ಎಲ್ಲೋ ಆಚೆ ಹೋಗ್ತಾರೆ. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.